ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸೌಮ್ಯ, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಕ್ಲೀನಿಂಗ್ ರೊಟೀನ್, ಫ್ರಿಜ್ ಕ್ಲೀನ್ ಮಾಡೋದು. ಆ್ಯಂಡ್ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡೆ. Almost one and half month ಆಗಿತ್ತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ. ಮನೇಲಿ ಟೈಮೇ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂತ ಹೇಳಿದ್ರೆ. ಆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡು ಆರ್ಗನೈಸೇಷನ್ಸ್ ಮಾಡಿಕೊಂಡೆ, ಹಾಗೆ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬರೋದಿತ್ತು. ಸೊ ಇದು ಬಂದು ಮಂಡೇಯ ವ್ಲಾಗ್ ಆಗಿರುತ್ತೆ. ಸಂಡೇ ಮತ್ತು ಮಂಡೇದು ಎರಡದ್ದು ವ್ಲಾಗ್ ಆಗಿರುತ್ತೆ. ಸೊ ಇದು ನಾನು ಫ್ರಿಜ್ ಕ್ಲೀನ್ ಮಾಡಿರೋದು ಬಂದು ಮಂಡೇ. ಸೊ ಮಂಡೇ ಎಲ್ಲ ಕ್ಲೀನ್ ಮಾಡಿಕೊಂಡು ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬರೋದಿತ್ತು ಆ್ಯಂಡ್ ಗ್ರೋಸರೀಸ್ ಎಲ್ಲ ತೊಗೊಂಡು ಬರೋದಿತ್ತು. ಹೇಗೆ ನಾನು ಗ್ರೋಸರಿ ಪ್ಲ್ಯಾನ್ಸ್ ಎಲ್ಲ ಮಾಡ್ತೀನಿ ಅಂತ ಬೇಕಂತ ಹೇಳಿದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿ, ಅದು ಹೇಳ್ತೀನಿ. ಹಾಗೆಯೇ ಕ್ಲೀನ್ ಎಲ್ಲ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಹಾಗೆ ಕ್ಲೀನ್ ಮಾಡಿಕೊಂಡು ಒಂದು ಟಾಪಿಕ್ ಬಗ್ಗೆ ಸಣ್ಣದಾಗಿ ಮಾತಾಡೋಣ. ಟಾಪಿಕ್ ಏನು ಅಂತ ಹೇಳಿದ್ರೆ ರಿಲೇಷನ್ಶಿಪ್. ರಿಲೇಷನ್ಶಿಪ್ ಹೇಗಿರಬೇಕು, ನಾವು ಅದನ್ನು ಹೇಗೆ ಬಿಲ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನನಗಿರೋ ಅನುಭವ ನಿಮ್ಗೆ ಹೇಳ್ತೀನಿ. ಯಾವುದೇ ರಿಲೇಷನ್ಶಿಪ್ ಆಗಿರಲಿ, ಫ್ರೆಂಡ್ ಆಗಿರಲಿ, ಬಾಯ್ ಫ್ರೆಂಡ್ ಆಗಿರಲಿ, ಗರ್ಲ್ ಫ್ರೆಂಡ್ ಆಗಿರಲಿ, ಫ್ರೆಂಡ್ಶಿಪ್ ಆಗಿರಲಿ, ಆ್ಯಂಡ್ ಕಪಲ್ಸ್ ಆಗಿರಲಿ, ಮದುವೆ ಆಗಿರೋರಾಗಿರಲಿ, ಯಾವುದೇ ರಿಲೇಷನ್ಶಿಪ್ ಆಗಲಿ, ಆ ರಿಲೇಷನ್ಶಿಪ್ಪಲ್ಲಿ ಯಾವಾಗಲೂ ಟ್ರಸ್ಟ್ ಇರಬೇಕು, ಒನ್ ಥಿಂಗ್. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಯಾವುದೇ ರಿಲೇಷನ್ಶಿಪ್ಪಲ್ಲೂ ಮೂರನೇ ವ್ಯಕ್ತಿನ ಜಾಯಿನ್ ಮಾಡ್ಕೋಬಾರ್ದು. ಆ ಮೂರನೇ ವ್ಯಕ್ತಿನ ನಾವು ತೊಗೊಂಡು ಬಂದ್ವಿ ಅಂತ ಇಟ್ಕೊಳ್ಳಿ, ಆ ಮೂರನೇ ವ್ಯಕ್ತಿಯಿಂದ I think ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಲ್ಲ. ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ, ಓಕೆ ಬೇಡ ಅನ್ನೋ ಲೆವೆಲ್ವರೆಗೂ ಕರ್ಕೊಂಡು ಹೋಗುತ್ತೆ. ಆ ಮೂರನೇ ವ್ಯಕ್ತಿ ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅನ್ನೋದು ಆ ಮೂರನೇ ವ್ಯಕ್ತಿ ಖಂಡಿತವಾಗ್ಲೂ ಗೊತ್ತಿರಲ್ಲ. ಅರ್ಧಂಬರ್ಧ ಹೇಳಿರ್ತೀವಿ, ಕಂಪ್ಲೀಟಾಗಿ ನಾವೇನು ಹೇಳೋಕ್ಕೂ ಆಗಿರಲ್ಲ ಅಥವಾ ಹೇಳೋದು ಇರೋದಿಲ್ಲ. ಬಟ್ ಮೂರನೇ ವ್ಯಕ್ತಿ ಬಂದಾಗ ಆ ರಿಲೇಷನ್ಶಿಪ್ ಕೂಡ ಹಾಳಾಗುತ್ತೆ, ನಮ್ಮ ಮೇಲಿರೋ ಟ್ರಸ್ಟ್ ಕೂಡ ಅವ್ರಿಗೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾವತ್ತೇ ಆಗಲಿ ಯಾವುದೇ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪರ್ಸನ್ನ ಕರ್ಕೊಳ್ಳೇಬಾರ್ದು. ಥರ್ಡ್ ಪರ್ಸನ್ ಕರ್ಕೊಂಡಾಗ ಏನಾಗುತ್ತೆ ಹೇಳಿದ್ನಲ್ಲ, ರಿಲೇಷನ್ಶಿಪ್ಸ್ ಬ್ರೇಕ್ ಆಗುತ್ತೆ. ಸೊ ಯೋಚನೆ ಮಾಡಿ ಥರ್ಡ್ ಪರ್ಸನ್ನ ಇಟ್ಕೊಳ್ಳಿ, ರಿಲೇಷನ್ಶಿಪ್ನ ಸ್ಟ್ರಾಂಗಾಗಿ ಇಟ್ಕೊಳ್ಳಿ. Because ಯಾಕಂತ ಅಂದರೆ ಈಗಿನ ಕಾಲದಲ್ಲಿ ಒಂದು ಟ್ರೂ ರಿಲೇಷನ್ಶಿಪ್ ಅಥವಾ ಒಂದು ಟ್ರೂ ಫ್ರೆಂಡ್ಶಿಪ್ ಸಿಗೋದೇ ತುಂಬ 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 ಕಷ್ಟ. ಯಾಕಂದರೆ ಈಗ ನಮ್ಮ ನಾವೇ ಎಲ್ಲ ಸುತ್ತಮುತ್ತ ನೋಡಬೇಕಾದ್ರೆ ಯಾರೋ ಬರ್ತಾರೆ, ಹೇಗೋ ಆಗುತ್ತೆ, ಏನೋ ಆಗುತ್ತೆ, ಸುಮ್ಮನೆ ನಮ್ಮ ನಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡು ಅದು ಇನ್ನೊಬ್ರ ಹತ್ರ ಹೋಗಿ ಆವಾಗ ನಮ್ಮ ಪರ್ಸ್ನಲ್ಸ್ ಎಲ್ಲ ಏನಿರುತ್ತೆ ಅಲ್ವಾ, ಅದು ಇನ್ನೊಬ್ರ ಹತ್ರ ಹೋದಾಗ ಅದು ಸಮಥಿಂಗ್ ಏನಂತಾರೆ, ಅದಕ್ಕೇನು ಪರ್ಸ್ನಲ್ಲೇ ಇರೋದಿಲ್ಲ. ಹಾಗೆ ನಮ್ಮ ಫೀಲಿಂಗ್ಸ್ ಜೊತೆ ಆಟಾಡೋಕ್ಕೆ ಶುರು ಮಾಡ್ತಾರೆ, ಯಾವುದೇ ರಿಲೇಷನ್ಶಿಪ್ ಆಗಿರಲಿ, ಫ್ರೆಂಡ್ಶಿಪ್ ಆಗಿರಲಿ. ಸೊ ಯೋಚನೆ ಮಾಡಿ ಫ್ರೆಂಡ್ಶಿಪ್ ಮಾಡೋದು ಒಳ್ಳೆಯದು, ಯೋಚನೆ ಮಾಡಿ ರಿಲೇಷನ್ಶಿಪ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಹೀಗಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ತರ್ಡ್ ಪರ್ಸನ್ನ ಇಟ್ಕೋಬೇಡಿ, ತರ್ಡ್ ಪರ್ಸನ್ ರಿಲೇಷನ್ಶಿಪ್ಪಲ್ಲಿ ಬರೋಕ್ಕೆ ಬಿಡಬೇಡಿ ಫಸ್ಟ್ ಆಫ್ ಆಲ್. ಸೊ ಯಾವುದೇ ರಿಲೇಷನ್ಶಿಪ್ನಾಗಿರಲಿ ಅದನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬನ್ನಿ. ಒಳ್ಳೆ ಫ್ರೆಂಡ್ಶಿಪ್ಪು ರಿಲೇಷನ್ಶಿಪ್ ಸಿಗೋದು ತುಂಬ ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಂತೂ. ಸೊ ಅದನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಒಂದಷ್ಟು ಮಸಾಲ ಪೌಡರ್ ಆಗಿರ್ಬೋದು, ಅರ್ಶಿಣದ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಅದೆಲ್ಲನೂ ಬಾಕ್ಸ್ಗಳಲ್ಲಿ ಖಾಲಿಯಾಗಿತ್ತು. ಸೊ ಅದನ್ನು ಎಲ್ಲದನ್ನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ತೀನಿ. Because ಯಾಕಂದರೆ ನಾವು ಮೂರೇ ಜನ ಇರೋದ್ರಿಂದ ತುಂಬ ಯೂಸ್ ಆಗಲ್ಲ ನಮಗೆ. ಸ್ವಲ್ಪ ಸ್ವಲ್ಪ ಬೇಕಾದಾಗ ಈಚೆ ತೊಗೊಂಡು ಇಟ್ಕೋತೀನಿ. ಅದು ಬಿಟ್ಟರೆ ಮೋಸ್ಟ್ ಆಫ್ the time ಫ್ರಿಜ್ಜಲ್ಲೇ store ಮಾಡ್ತೀನಿ. Because ಹುಳ ಆಡ್ಬಿಡುತ್ತೆ, ಅಷ್ಟೊಂದು ಅಮೌಂಟ್ ಕೊಟ್ಟು ತಂದಿರ್ತೀವಿ, ಆ ಹುಳ ಆಡ್ಬಿಟ್ಟಾಗ ವೇಸ್ಟ್ ಆಗಿಬಿಡುತ್ತೆ. ಕಾಳಾಗಿರ್ಬೋದು, ಮಸಾಲೆ ಪೌಡರ್ಸ್ ಆಗಿರ್ಬೋದು, ಅದೆಲ್ಲನೂ ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊಳ್ಳೋದು. ನಾನು ಯೂಶ್ವಲಿ ಮಸಾಲೆ ಪೌಡರ್ಸ್ ಎಲ್ಲ ಮನೆಯಲ್ಲಿ ಅಮ್ಮ ಮಾಡೋದಿಲ್ಲ. Because ಯಾಕಂದರೆ ಅವ್ರಿಗೆ ಡಸ್ಟ್ ಅಲರ್ಜಿ ಇದೆ. I think ಒಂದು ಟ್ವೆಲ್ ಇಯರ್ಸಿಂದ ತುಂಬ ಡಸ್ಟ್ ಅಲರ್ಜಿ ಇದೆ ಅವ್ರಿಗೆ. ಮನೇಲಿ ಡಸ್ಟ್ ಮಾಡೋದಾಗಲಿ ಅಥವಾ ಈ ಥರ ಘಾಟಿನ ಪದಾರ್ಥ ಉರಿಯೋದಾಗಲಿ ಆದಾಗ ಅವ್ರಿಗೆ ಉಸಿರಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಎಲ್ಲನೂ ಜೋಡಿಸಿಟ್ಕೊಂಡೆ. ಈ ಬೇಕಿಂಗ್ ಐಟಮ್ಸ್ ಎಲ್ಲ ಒಂದು ಕಡೆ ಇಟ್ಕೊಂಡೆ, ಈ ಸಾಸ್ಗಳು ಅವೆಲ್ಲ, ಮಸಾಲ ಪುಡಿ ಕಟ್ಟಿಡೋವು ಅವೆಲ್ಲ ಒಂದು ಕಡೆ ಇಟ್ಕೊಂಡೆ. ಏನಂದರೆ ಇವಾಗ ನಂಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ತೊಗೊಂಡು ರಬ್ಬರ್ ಬ್ಯಾಂಡ್ಸ್ ಹಾಕಿ ಇಟ್ಕೊಬಿಡ್ತೀನಿ ನಾನು. ಆ್ಯಂಡ್ ಪಾಪದು ಮೆಡಿಷನ್ಸ್ ಕೂಡ ತಂದಿಟ್ಟಿರ್ತೀನಿ. ಕ್ಯಾಪ್ಸೂಲ್ಸು ಜ್ವರ ಬಂದಾಗ ಡಾಕ್ಟರ್ ಕ್ಯಾಪ್ಸೂಲ್ಸ್ ಕೊಡ್ತಾರೆ, ಅದು ನೀವು ಬೇಕಂತ ಹೇಳಿದ್ರೆ ಡ ನಿಮ್ಮ ಡಾಕ್ಟರ್ ಸಜೆಷನ್ಸ್ ತೊಗೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಹಾಗೆಯೇ ಬೇಳೆಗಳು ಯಾವುದು ಬೇಕು ಯಾವುದು ಬೇಡ ಎಲ್ಲ ಖಾಲಿ ಆಗ್ತಾ ಬಂದಿತ್ತು. ಆ್ಯಂಡ್ ಅತ್ತೆ I think ಒಂದು ಒಂದು ತ್ರೀ ಫೋರ್ ಮಂತ್ಸ್ ಬಿಫೋರ್ ಅತ್ತೆ ಸಾಂಬಾರು ಪುಡಿ ಅದೆಲ್ಲ ಮಾಡ್ಕೊಂಡು ತೊಗೊಂಡು ಬಂದು ಕೊಟ್ಟಿದ್ದರು. ಅಂದರೆ ನಮ್ಮ ತಂದೆಯವರ ಅಕ್ಕ. ಹಾಗೆಯೇ ಅದನ್ನು ಎಲ್ಲ ಸ್ಟೋರ್ ಮಾಡಿಕೊಂಡೆ. ಇದು ಬಂದು ಎಲ್ಲದನ್ನು ವಾಶ್ ಮಾಡಿ ಎಲ್ಲದನ್ನು ಹಾಗೆ ಕ್ಲೀನಾಗಿ ಅರೇಂಜ್ ಮಾಡಿ ಇಟ್ಕೊಂಡೆ. ಸೊ ಇದು ಸಂಡೇ ಬಟರ್ ನಾನು ಮತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂತ ಹೇಳಿ ಫಸ್ಟ್ ಇಲ್ಲಿ ಬಟರ್ ನಾನ್ ಮಾಡೋಕ್ಕೆ ಬಟರ್ನ ಸ್ವಲ್ಪ ಮೆಲ್ಟ್ ಮಾಡಿಕೊಂಡು ಆಮೇಲೆ ಒನ್ ಕಪ್ ಮೈದಾ ಹಸಿಟ್ಟು ಹಾಕ್ಕೊಂಡು ಉಪ್ಪು, ಸಕ್ಕರೆ, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ, ಹಾಕ್ಕೊಂಡು ಸ್ವಲ್ಪ ಬಟರ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಡಬೇಕು. ಚಪಾತಿ ಹಸಿಟ್ಟು ಅದಕ್ಕೆ ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಅಂತ ಅನಿಸುತ್ತೆ. ಸೊ ನಿಮಗೆ ಇಲ್ಲಿ ನಿಮ್ಗೆ ಎಷ್ಟು ಮೆಜರ್ಮೆಂಟ್ ಬೇಕೋ ಅಷ್ಟು ತೊಗೊಳ್ಳಿ. ನಾವು ಮೂರು ಜನಕ್ಕೆ ಮಾಡೋದ್ರಿಂದ ಒನ್ ಕಪ್ I think ಸಾಕಾಗತ್ತೆ. ಮೈದಾ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಬಟ್ ಈ ಥರದ್ದೆಲ್ಲ ಮಾಡಿದಾಗ ಖಂಡಿತವಾಗ್ಲೂ ಬೇಕಾಗತ್ತೆ ಮೈದಾ. ಸೊ ಹಾಗಾಗಿ ಮೈದಾ, ಬೇಕಿಂಗ್ ಸೋಡಾ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ. I think ಒಂದು one hour one and half hour ಹಸಿಟ್ಟನ್ನ ಹಾಗೆ ಬಿಟ್ಬಿಡಿ. ಆವಾಗ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಬಟರ್ ನಾನು ತುಂಬಾ ಚೆನ್ನಾಗಿ ಬರುತ್ತೆ. ಅದು ಪಾಲಕ್ ಪನ್ನೀರ್ ಜೊತೆ ತಿಂದರೆ ಸಖತ್ತಾಗಿತ್ತು ಅಮ್ಮ ಮಾಡಿದ್ದು. ಐ ಅಮ್ಮ ಮಾಡೋ ರೆಸಿಪೀಸ್ ಎಲ್ಲ ತುಂಬಾ ಚೆನ್ನಾಗಿರತ್ತೆ. ಹೇಗೆ ಅಂದರೆ ಅವ್ರಿಗೆ ಆಲ್ರೆಡಿ ಹೋಟೆಲಲ್ಲೆಲ್ಲ ಮಾಡಿ, ನಮ್ಮದೇ ಹೋಟ್ಲ್ ಇತ್ತಲ್ವ, ಸೊ ಎಲ್ಲ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ ಅವ್ರಿಗೆ. ಚಿಕ್ಕ ಚಿಕ್ಕದಾಗೆಲ್ಲ ಮಾಡೋಕ್ಕೆ ಬರಲ್ಲ, ಮಾಡಿದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾರೆ. ಬಟ್ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಸ್ತೀನಿ, ವೇಸ್ಟ್ ಮಾಡಬಾರ್ದು ಫುಡ್ ಯಾವತ್ತೂ. ಸೊ ಹಾಗೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರು. ಸೊ ಇಲ್ಲಿ ಪಾಲಕ್ ಪನ್ನೀರ್ ಮಾಡೋಕ್ಕೆ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಎರಡು ಹುಳಿ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು, ಅದನ್ನು ಎಲ್ಲ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಎಸಳು, ಆಮೇಲೆ ಒನ್ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ ಪಾ ಬೇಯಿಸಿರೋ ಪಾಲಕ್ ಪನ್ನೀರನ್ನು ಕೂಡ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಟ್ ಮಾಡಿ ಇಟ್ಕೊಂಡಿರೋವಂಥ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಫ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾವು ಪನ್ನೀರನ್ನ ಏನು ಫಸ್ಟ್ ಫ್ರೈ ಎಲ್ಲ ಮಾಡ್ಕೊಂಡಿಲ್ಲ ಆಯಿಲೆಲ್ಲ ಹಾಕಿ. ಸೊ ಹಾಗೇ ಪನ್ನೀರನ್ನ ಹಾಕ್ತಾಯಿದ್ವಿ, ಆವಾಗೂ ಕೂಡ ಚೆನ್ನಾಗಿರತ್ತೆ. ಸೊ ಇಲ್ಲಿ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದೆಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ನಾವು ಫಸ್ಟೇ ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಅದೆಲ್ಲ ಏನು ಹಾಕಿ ರುಬ್ಕೊಂಡಿರ್ತೀವಲ್ಲ, ಸೊ ಆ ಆ ಪೇಸ್ಟ್ನ ಫಸ್ಟ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೋಬೇಕು. ಇಲ್ಲಿ ಕ್ಯಾಮ್ರಾ ಕ್ಲಾರಿಟಿ ಸ್ವಲ್ಪ ಕಡಿಮೆ ಇದೆ, because current ಹೋಗ್ಬಿಡ್ತು. ಸೊ ಹಾಗೆ ಫ್ಲ್ಯಾಶ್ ಲೈಟ್ ಹಾಕ್ಕೊಂಡು ಹಾಗೆ ರೆಸಿಪಿನ ಶೂಟ್ ಮಾಡಿಕೊಂಡೆ. ಅದಾದಮೇಲೆ ಸಪ್ರೇಟಾಗಿ ಬೇಯಿಸಿಟ್ಟಿರೋ ಪಾಲಕ್ನ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಅಷ್ಟೇ ಮುಗಿಯುತ್ತೆ. ಸೊ ಇದು ಚೆನ್ನಾಗಿ ಎಣ್ಣೆ ಬಿಟ್ಟಾದಮೇಲೆ ಪಾಲಕ್ನ ಹಾಕಬೇಕು, ಏನು ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಲ್ಲ. ಸೊ ಆಗ ಪಾಲಕ್ನ ಪಾಲಕ್ ಪ್ಯೂರಿನ ಹಾಕಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಆ ಹೋಟ್ಲಲ್ಲಿ ಮಾಡೋ ಥರ ಇರಲ್ಲ, ಸೊ ಮನೇಲಿ ನಮ್ಮ ಇಂಡಿಯನ್ ಟಚ್ ಕೊಟ್ಟು ಮಾಡೋ ಥರ ಇರುತ್ತೆ. ಆ ಹೋಟ್ಲಲ್ಲಿ ಮಾಡೋದೆಲ್ಲ ಹಾಗಂಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಬಿಟ್ಟಿರ್ತಾರೆ, ರಾ ಥರ ಇರುತ್ತೆ ಅದು, ಚೆನ್ನಾಗಿ ಬೇಯಿಸಿರಲ್ಲ. ಯಾಕಂದರೆ ನಾನು ತುಂಬ ಸತಿ ತಿಂದಿದ್ದೀನಿ, ಬಟ್ ಅಷ್ಟೊಂದು ಟೇಸ್ಟ್ ಇರಲ್ಲ.
ಅಮ್ಮ ಮಾಡಿದ್ದು ಮನೆಯಲ್ಲಿ ಫಸ್ಟ್ ಟೈಮ್ ಪಾಲಕ್ ಪನ್ನೀರು ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಂಡು ಆದಮೇಲೆ ನಾವು ಏನು ಪಾಲಕ್ನ ಪ್ಯೂರಿ ಮಾಡ್ಕೊಂಡಿರ್ತೀವಲ್ಲ ಬೇಯಿಸಿಟ್ಕೊಂಡು, ಸೊ ಅದನ್ನು ನಾವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಬೇಯಿಸಿಟ್ಕೊಂಡಿರೋ ಪಾಲಕ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಡ್ ಮಾಡಿಬಿಟ್ಟು ಅದಾದಮೇಲೆ ಪಾಲಕು ಕೂಡ ಎಣ್ಣೆ ಬಿಟ್ಕೊಳ್ಳೋವರೆಗೂ ಅದನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡಿ ಅಷ್ಟೇ. ಸೊ ಇಲ್ಲಿ ಧನಿಯಾ ಪೌಡರ್ ಹಾಕ್ತಾಯಿದ್ದಾರೆ. ಖಾರದ ಪುಡಿ ಏನು ಯೂಸ್ ಮಾಡಲಿಲ್ಲ, because chilli ಹಾಕಿದ್ವಿ. So one table spoon of ಧನಿಯಾ ಪೌಡರ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ ಮನೆಯಲ್ಲಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀವು ಲೋ ಫ್ಲೇಮಲ್ಲಾದರೂ ಇಟ್ಕೊಂಡು ಇದು ಮಾಡ್ಬೋದು. ಹೈ ಫ್ಲೇಮಲ್ಲಿ ಇಟ್ಟು ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಮಾಡಿ. ಅದಾದಮೇಲೆ ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ನನಗೆ ದ ಸ್ವಲ್ಪ ಗೊಜ್ಜು ಗೊಜ್ಜು ಥರನೇ ಇರಲಿ ಅಂದರೆ ನೀರೇನೂ ಬೇಡ. ಅದಾದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಪಾಲಕ್ನ ಹಾಕಿ ಹಾಕಿದ್ರೆ ಮುಗೀತು. ಸೊ ಇಲ್ಲಿ ನಾನು ಫ್ರೆಶ್ ಕ್ರೀಮ್ ಯೂಸ್ ಮಾಡಲ್ಲ ಯೂಶ್ವಲಿ. ಸೊ ಅದಕ್ಕೇ ಸ್ವಲ್ಪ ಹಾಲಿನ ಕೆನೆ ಒಂದು ಐದರಿಂದ ಆರು ಗೋಡಂಬಿನ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ತುಂಬಾ ಚೆನ್ನಾಗಿತ್ತು. ಸೊ ಇಷ್ಟೇ ಪಾಲಕ್ ಪನ್ನೀರ್ ಮಾಡೋ ರೆಸಿಪಿ. ಹಾಗೆಯೇ ಗ್ರೋಸರೀಸ್ ಎಲ್ಲ ತಂದು ತ್ರೀ ಮಂತ್ಸ್ ಆಗೋಗ್ಬಿಟ್ಟಿತ್ತು. ಸೊ ಹಾಗೆಯೇ ಗ್ರೋಸರೀಸ್ನು ಕೂಡ ತೊಗೊಂಡು ಬಂದ್ವಿ. ಹಳೆ ಗ್ರೋಸರೀಸ್ ಎಲ್ಲ ಒಂದು ಬಾಕ್ಸ್ಗೆ ಹಾಕಿಟ್ಬಿಟ್ಟು ಹೊಸ ಗ್ರೋಸರೀಸ್ ಎಲ್ಲ ಒಂದು ಬಾಕ್ಸ್ಗೆ ಹಾಕಿಟ್ಟಾಗ ಸೊ ಆವಾಗ ಎಲ್ಲ ಈಸಿ ಆಗುತ್ತೆ. ಅದಾದಮೇಲೆ ಸ್ಪೈಸಸ್ ಕೂಡ ಬಾಕ್ಸ್ಗೆ ಹಾಕಿಟ್ಕೊಂಡೆ. ಏನೇನು ಸ್ಪೈಸಸ್ ಬೇಕು, ಚಕ್ಕೆ, ಲವಂಗ ಅದೆಲ್ಲನೂ ಹೋಲ್ ಸ್ಪೈಸಸ್ ಇದು. ಸೊ ಅದಾದಮೇಲೆ ಕಡಲೆಬೇಳೆ, ಒಗ್ಗರಣೆದು ಅದೆಲ್ಲನೂ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡೆ. ದೀಪದೆಣ್ಣೆ, ಆಲ್ ಓವರ್ ಮನೆಗೆ ಏನೇನು ರೇಷನ್ ಬೇಕು ಎಲ್ಲನೂ ಹೇಳಿಬಿಟ್ಟು ಬಂದಿದ್ವಿ ಸೇಟುಗೆ. ಸೊ ಅವರು ತೊಗೊಂಡು ಬಂದು ಕೊಟ್ಟಿದ್ರು. ಕಂಫರ್ಟು, ಎವ್ರಿಥಿಂಗ್, ಡಿಶ್ ವಾಶ್ ಆಗಿರ್ಬೋದು ಎಲ್ಲನೂ almost three to two months ಅಂತೂ ಕಂಪ್ಲೀಟಾಗಿ ಬರುತ್ತೆ. ಟೂ ಟು ತ್ರೀ ಮಂತ್ಸ್ ಆಗುತ್ತೆ ನಮ್ಮ ಮನೇಲಿ ರೇಷನ್, because ನಾವು ಮೂರೇ ಜನ ಇರೋದ್ರಿಂದ ಅಷ್ಟೆಲ್ಲ ಬೇಕಾಗಲ್ಲ. ಇಷ್ಟೇ ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರೋ ಎಲ್ಲರಿಗೂ thank you so much. ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ, ಹಾಗೆಯೇ ನನ್ನ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲೈಕಾನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then keep supporting me. Thanks for watching. ಇಲ್ಲಿವರೆಗೂ ನನ್ನನ್ನು ಸಪೋರ್ಟ್ ಮಾಡ್ತಾ ಇರೋದಕ್ಕೂ ಕೂಡ ತುಂಬಾ thank you so much. ಹೀಗೆ ನನ್ನನ್ನು ಸಪೋರ್ಟ್ ಮಾಡಿ ಅಂತಲೇ ಕೇಳಿಸ್ಕೊತೀನಿ. ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿನ್ನೂ ಯಾವ್ಯಾವ ಥರ ವೀಡಿಯೋಸ್ ಎಲ್ಲ ಹಾಕಬೇಕು ಅಂತ ಹೇಳಿ ಕಮೆಂಟ್ ಮಾಡಿ, ಖಂಡಿತ ಮಾಡ್ತೀನಿ. ಖಂಡಿತ ಟೈಮ್ ಆಗ್ತಾಯಿಲ್ಲ, because ಇವಾಗ ಎಲ್ಲ ಓಕೆ ಆಗಿದೆ, ಅಮ್ಮ ಎಲ್ಲ ಆರಾಮಾಗಿದ್ದಾರೆ ಇವಾಗ. I think ಇನ್ನೂ ಸ್ವಲ್ಪ ನೋವಿದೆ, ಇನ್ನೂ two to three weeks rest ತೊಗೋಬೇಕು ಅಂತ ಹೇಳಿದ್ದಾರೆ ಕಾಲು. ಓಕೆ, ಬಟ್ ಆರಾಮಾಗಿದ್ದಾರೆ, ಓಡಾಡ್ತಾರೆ, ಕೆಲಸ ಎಲ್ಲ ಮಾಡಿಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ.
ನೆಕ್ಸ್ಟ್ ಯಾವ ವ್ಲಾಗ್ ಬೇಕು ಅಂತ ಹೇಳಿ, ನನ್ನ ಪ್ರೆಗ್ನೆನ್ಸಿ ಜರ್ನಿನ ಅಥವಾ ನನ್ನ ಮ ಡೆಲಿವರಿ ಸ್ಟೋರಿನ ಅಂತ ಹೇಳಿ ಕಮೆಂಟ್ ಮಾಡಿ. ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ತುಂಬ ತುಂಬ ಇದೆ. ನನ್ನ ಪ್ರೆಗ್ನೆನ್ಸಿ ಹೋಲ್ ಜರ್ನಿ ಹೇಗಿತ್ತು ಆ್ಯಂಡ್ ನನ್ನ ಬಾಣಂತನ ಹೇಗಿತ್ತು, ಅದನ್ನೆಲ್ಲ post mortem after delivery, after post delivery ನಂದು ಹೇಗಿತ್ತು, ನನ್ನ ಎಕ್ಸ್ಪೀರಿಯನ್ಸ್, ನಾನು ಹೇಗೆಲ್ಲ ವೇಟ್ ಮ್ಯಾನೇಜ್ಮೆಂಟ್ ಮಾಡಿದೆ, ಅದನ್ನೆಲ್ಲನೂ ನಿಮಗೆ ಹೇಳೋಕ್ಕೆ ಕ್ಯೂರಿಯಾಸಿಟಿಯಿಂದ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಯಾವ್ದು ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಆ ವ್ಲಾಗ್ನ ಖಂಡಿತವಾಗ್ಲೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡಲ್ಲ, ಖಂಡಿತವಾಗ್ಲೂ ಮಾಡ್ತೀನಿ. Thank you so much for ನಿಮ್ಮ ಟೈಮ್ನ ಇಲ್ಲಿವರೆಗೂ ಕೊಟ್ಟು ವೀಡಿಯೋಸ್ನ ನೋಡಿದ್ದಕ್ಕೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪದೇ ಪದೇ ಹೇಳ್ತಾ ಇದ್ದೀನಿ. Until then, keep supporting me. Thanks for watching. Lots of love.